ಇವತ್ತು ಗುಲ್ಬರ್ಗಕ್ಕೆ ಬಂದಿರತಕ್ಕಂಥದ್ದು ಒಂದು ಖಾಸಗಿ ಕಾರ್ಯಕ್ರಮದ ಭಾಗವಹಿಸಿ ಮತ್ತು ಪುಣೆ ಒಂದು ಗಂಟೆಗೆ ನಾನು ವಾಪಸ್ ಹೋಗ್ತಾ ಇದ್ದೀನಿ.
ನೈನ್
ನಿಮಗೆಲ್ರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯ.
A B S
sir, ಈಗ ರಾಮ ಮಂದಿರ ವಿಚಾರಕ್ಕೆ ಬಂದರೆ ಇಪ್ಪತ್ತೆರಡನೇ ತಾರೀಕು ತಾವು ಅಲ್ಲಿ ಹೋಗ್ತಾ ಇದ್ದೀರಾ ಏನು ಅಂತ?
ಆನ್ ಆಗ್ತಾ ಇದೆ, ಆನ್ ಆಗಿಲ್ಲ.
ಇಪ್ಪತ್ತೆರಡು ತಾರೀಕು ನನಗೇನು ಹೋಗೋದು ಪ್ಲ್ಯಾನ್ ನಾನು ಮಾಡಿ ಮಾಡ್ಕೊಂಡಿಲ್ಲ. ಒಂದು ಯಾವಾಗಾರ ಒಂದು ದಿವಸ ಹೋಗ್ತೀನಿ
ಸಿ ಎಮ್ ಅವ್ರು ಹೇಳ್ದಂಗೆ ಸಿ ಎಮ್ ಅವ್ರು ಹೇಳ್ದಂಗೆ ಹೇಳಿದ್ರಂತ
ಇಪ್ಪತ್ತೆರಡಕ್ಕೆ. ಹಾಂ, ನನಗೇನು ರಾಮ ಮಂದಿರಕ್ಕೆ ಹೋಗ್ಬೇಕಾಗಿದ್ದೇನಿಲ್ಲ. ನನ್ನ ಹೆಸ ಹೆಸರೇನೇ ನಾನು ಲಕ್ಷ್ಮಣ ಇರುವಾಗ
ಆಹ್ವಾನ ಆಹ್ವಾನ ಬಂತ ಸರ್? ಗುಡ್ ಪಾಯಿಂಟ್
ಈಗ ಎಂ ಪಿ ಎಲೆಕ್ಷನ್ ಬರ್ತಿದೆ ಸರ್. ಈಗ ಬೆಳಗಾವಿ ಆ ಭಾಗದಲ್ಲಿ ನಿಮ್ಮ ಇದು ಏನು ಅಂತ ಚಿಕ್ಕೋಡಿ, ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಮತ್ತೆ ಉಸ್ತುವಾರಿ ಕೊಟ್ಟರು. ಬೆಳಗಾವಿ, ಚಿಕ್ಕೋಡಿ ಈ ಸಾರಿ ಹೆಂಗಾಗುತ್ತೆ ಸರ್? ಎರಡು ಬಿ ಜೆ ಪಿ ಇರ್ತಕ್ಕಂಥದ್ದು.
ಚಿಕ್ಕೋಡಿ, ಬೆಳಗಾಂ, ಬಿಜಾಪುರ, ಬಾಗಲಕೋಟೆ,
ಜೋರಾಗಿ sir.
Bidar, Gulbarga,
Sir Chikkodi, Belagavi.
Raichur, Ballari, Koppal, Hyderabad Karnataka, Mumbai Karnataka, almost all ನಾವು ಕಾಂಗ್ರೆಸ್ ಗೆಲ್ತೀವಿ.
ಅಲ್ಲ, ಅವ್ರು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟಕ್ಕೆ ಗೆಲ್ತೀವಿ ಅಂತಾರೆ.
ಅವ್ರ ಪಕ್ಕದ ರಾಜ್ಯದ್ದು ಇನ್ನೆರಡು ಸೇರಿಸಿ ಹೇಳ್ತಾರೆ ಸಮೀಪ ಬಂದಂಗೆ. ಮೂವತ್ತಕ್ಕೆ ಬರ್ತಾರೆ ಅವ್ರು.
ತಮಗೂ ಕೂಡ ಪಕ್ಷದಲ್ಲಿ ಸೂಕ್ತ ಸ್ಥಾನಮಾನ ಸಿಕ್ಕಿಲ್ಲ ಅಂತ ತಮಗೂ ಅಸಮಾಧಾನ ಇದೆ.
ಯಾರು ಹೇಳಿದ್ರು? ನೀವು ಶುರು ಮಾಡಿರಿ ಇವತ್ತು.
ಅಲ್ಲ, ಮೊನ್ನೆ ಡಿ ಸಿ ಎಂ ಒಂದು ಸಭೆ ಕೂಡ ಬೆಳಗಾವಿಯಲ್ಲಿ ಆಯಿತು, ಅದಕ್ಕೂ ಕೂಡ ತಮ್ಗೆ ಕರೆದಿಲ್ಲ, ಆಹ್ವಾನ ಕೊಟ್ಟಿಲ್ಲ.
ಯಾವುದು ಡಿ ಸಿ ಎಮ್?
ಬೆಳಗಾವಿಯಲ್ಲಿ ನಡೆದಂತಹ ಸಭೆಗೂ ಕೂಡ ತಮಗೆ ಆಹ್ವಾನ ಕೊಟ್ಟಿಲ್ಲ ಅಂತ ಕಾಂಗ್ರೆಸ್ ನಾಯಕರ ಸಭೆಗೆ
ಯಾವುದು ಅದು? ಯಾವುದು ಯಾವುದು? ಯಾರು ಯಾವಾಗ ಕರೆದಿದ್ದಾರೆ?
ರೀಸೆಂಟಾಗಿ.
ಮಾಹಿತಿ ಕೊರತೆ ಇದೆ ನಿನಗೆ.
ಸರ್, ಈಗ ಮೋದಿ ಅವರು ಮತ್ತೆ ದಕ್ಷಿಣದತ್ತ ಮುಖ ಮಾಡ್ತಾ ಇರುವಂಥದ್ದು, ಈಗ ಈ ಭಾಗಕ್ಕೆ ಬರ್ತಾ ಇದ್ದಾರೆ ರೀಸೆಂಟ್ ಆಗಿ ಕರ್ನಾಟಕಕ್ಕೆ.
ಚುನಾವಣೆ ಬಂದಾಗ ಬರ್ತಾರೆ, ಬರಗಾಲ ಬಿದ್ದಾಗ, ಪ್ರವಾಹ ಬಂದಾಗ, ಅತಿವೃಷ್ಟಿ ಆದಾಗ ಬರಲ್ಲ. ಚುನಾವಣೆ ಬಂದಾಗ ಬರಲೇಬೇಕಲ್ಲ, ಬರ್ತಾರೆ.
ಸರ್, ನಿಮ್ಮ ಹಳೆಯ ಸ್ನೇಹಿತರು ಸಿ ಎಂ ಅವ್ರ ಬಗ್ಗೆ ಹಿಡ್ಕೊಂಡು ಎಲ್ಲರ ಬಗ್ಗೆ ಏಕವಚನದಾಗ ಮಾತಾಡ್ತಾರೆ, ಏನು ಹೇಳಕ್ ಬಯಸ್ತಾರೆ?
ಯಾರು?
ಅನಂತ್ ಕುಮಾರ್ ಹೆಗಡೆ.
ಅನಂತ್ ಕುಮಾರ್ ಹೆಗಡೆ ನಿಮ್ಮ ಹಳೆಯ ಸ್ನೇಹಿತರು.
ಅನಂತ್ ಕುಮಾರ್ ಹೆಗಡೆ ಅವರು.
ಅನಂತಕುಮಾರ್ ಹೆಗಡೆ ಅವರಿಗೆ ನಾನು ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಬಯಸ್ತೀನಿ, ಈ ಥರ ನೀವು ಮಾತುಗಳನ್ನು ಆಡೋದ್ರಿಂದ ನಿಮ್ಮ ಬೆಲೆ ಕಮ್ಮಾಗುತ್ತೆ ಹೊರತಾಗಿ ಜಾಸ್ತಿ ಆಗಲ್ಲ.
ನಿನ್ನೆ ಯತೀಂದ್ರ ಅವರು ಒಂದು ಮಾತು ಹೇಳಿದ್ದಾರೆ ಸರ್.
ಎರಡನೇದು, ಐದು ವರ್ಷ ಇವತ್ತು ನಾಪತ್ತೆ ಆಗಿದ್ದರು, ಯಾವ ಕ್ಷೇತ್ರಕ್ಕೂ ಹೋಗಲಿಲ್ಲ, ಯಾವ ಜನರಿಗೆ ಭೇಟಿ ಆಗಲಿಲ್ಲ, ಯಾರ ಫೋನ್ ಮ್ಯಾಗೂ ಸಿಗಲಿಲ್ಲ. ಈಗ ಇಂಥ ಅನಾವಶ್ಯಕವಾಗಿ ವಿವಾದಾತ್ಮಕ ಹೇಳಿಕೆಗಳನ್ನು ಕೊಟ್ಟ ಪ್ರಚಾರದಾಗ ಬಂದು ಮತ್ತೆ ಟಿಕೆಟ್ ಪಡ್ಕೋಬೇಕು ಅಂತಕ್ಕಂಥ ವಿಚಾರದಲ್ಲಿ ಅವ್ರು ಮಾಡ್ತಿರ್ಬೋದು. ಅದರಿಂದಲೇ ಅವ್ರಿಗೆ ಲಾಭ ಆಗಲ್ಲ, ಅದರಿಂದ ಹಾನಿ ಆಗುತ್ತೆ ಅವ್ರಿಗೆ ಮೋಸ್ಟ್ಲಿ.
ಯತೀಂದ್ರ ಅವರು ನಿನ್ನೆ ಹಾಸನದಲ್ಲಿ ಒಂದು ಮಾತು ಹೇಳಿದ್ದಾರೆ ಸರ್, ಲೋಕಸಭೆಯಲ್ಲಿ ಅತಿ ಹೆಚ್ಚು ಸ್ಥಾನ ಗೆದ್ರೆ ಐದು ವರ್ಷ ಸಿ
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.